ಹಾಯ್ ರೀ.
ಆಯ್ತ್ ತಂಗಿ, ಆರಾಮದಿವಾ?
ಹಾ ರೀ.
ಆರಾಮದಿವಾ?
ಹಾ ರೀ, ನೀವ್ರಿ?
ನಾವ್ ಆರಾಮದಿವಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you ರೀ.
ದೇವ್ರ ಒಳ್ಳೇದ್ ಮಾಡ್ಲಿ, ಚೆನ್ನಾಗ್ ಓದು.
ಹಾ ರೀ.
ನೋಡಿದ್ರಲ್ಲ, ಉತ್ತರ ಕರ್ನಾಟಕದ ಹುಲಿ ಅಂತಾನೆ ಫೇಮಸ್ ಆಗಿರುವಂಥ ನಮ್ಮ Hanumanthu ವಿಡಿಯೋ ಕಾಲಲ್ಲಿ ಎಷ್ಟು ಚೆನ್ನಾಗಿ ಮಾತನಾಡಿಸ್ತಾರೆ. ಮತ್ತೆ ನಿನ್ನೆ ಕಲಬುರಗಿಯಲ್ಲಿ ಒಂದು ಫಂಕ್ಷನ್ ಕೂಡ ಇತ್ತು, ಒಂದು ಸಖತ್ತಾಗಿಯೂ ಕೂಡ ಹಾಡನ್ನು ಆಡ್ತಾರೆ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಮತ್ತೆ ಬಹಳಷ್ಟು ಚೆನ್ನಾಗಿಯೂ ಕೂಡ ಮೆಚ್ಚಿಕೊಂಡಿದ್ದಾರೆ. ಹಾಡನ್ನು ಆಡಿದಂಥ ಒಂದು ಹನುಮಂತುಗೆ ಎಲ್ಲರೂ ಕೂಡ ಮೆಚ್ಚುಗೆ ಮಾತನ್ನ ತಿಳಿಸ್ತಾರೆ. ಅಲ್ಲಿ ಬಂದಂಥ ವೀಕ್ಷಕರು ಬಹಳಷ್ಟು ಕುಣಿದು ಕುಪ್ಪಳಿಸ್ತಾರೆ. Hanumanthu ಚೆನ್ನಾಗಿ ಹಾಡು ಹೇಳಿದ್ರು. ಮತ್ತೆ ಸರಿಗಮಪ ಟೀಮ್ ಜೊತೆಗೆ ಹಾಡನ್ನು ಹೇಳಕ್ಕೆ ಹೋಗಿರ್ತಾರೆ, ಬಹಳಷ್ಟು ಖುಷಿ ಆಗ್ತಾರೆ. ಒಂದು ತುಂಬಾ ದಿವಸಗಳ ಬಳಿಕ ಈ ರೀತಿ ಒಂದು ಸ್ಟೇಜ್ ಪ್ರೋಗ್ರಾಮ್, ದೊಡ್ಡದಾಗಿರುವಂತಹ ಪ್ರೋಗ್ರಾಮ್ ಅನ್ನ ಕೊಟ್ಟಿದ್ದು ತುಂಬಾನೇ ಖುಷಿ ಪಡ್ತಾರೆ. ಹನುಮಂತನ ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ, ಮೆಚ್ಕೊಂಡಿದ್ದಾರೆ. Hanumanthu ಹಾಡು ಆಗಿರ್ಬೋದು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಎಲ್ಲರೂ ಕೂಡ ಹ್ಯಾಪಿ, ತುಂಬಾನೇ ಖುಷಿ ಪಡುವಂತ ವಿಚಾರ. ಹನುಮಂತುಗೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ fan following craze. Bigg Boss ಗೆದ್ದ ಬಳಿಕ ಈಗ ಸಾಕಷ್ಟು ಆಫರ್ಸ್ಗಳು ಕೂಡ ಸಿಗ್ತಿದೆ. ಸಾಕಷ್ಟು ಸ್ಟೇಜ್ ಪ್ರೋಗ್ರಾಮ್ಗಳಿಗೆ ಹೋಗ್ತಾರೆ, ಹಾಡೇಳಕ್ಕೆ ಹೋಗ್ತಾರೆ, ಬಹಳಷ್ಟು ಮೆಚ್ಚಿಕೊಂಡಿದ್ದಾರೆ ಅಂತ ಹೇಳ್ಬೋದು. ವೀಕ್ಷಕರು ಹನುಮಂತನನ್ನ ಮೀಟ್ ಮಾಡಬೇಕು, ಸೆಲ್ಫಿ ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ಬೇಕು ಅಂತ ಕೂಡ ವೆಯ್ಟ್ ಮಾಡ್ತಿರ್ತಾರೆ. ಸೊ ಅಷ್ಟರ ಮಟ್ಟಿಗೆ ಕ್ರೇಜ್ ಕ್ರಿಯೇಟ್ ಆಗಿರುವಂತದ್ದು ಹನುಮಂತನನ್ನ ಕಂಡ್ರೆ. ನಿಮ್ಗೂ ಕೂಡ ಇಷ್ಟನ Hanumantha? Hanumantha ಅತಿ ಶೀಘ್ರದಲ್ಲಿ ಮತ್ತೊಮ್ಮೆ ಕಾಣಿಸ್ಕೋಬೇಕು ಅಂತ ಜನರು ಕೂಡ ಆಸೆ ಪಡ್ತಾ ಇದ್ದಾರೆ. ವಿಡಿಯೋ ಕಾಲ್ ಸಹ ಅಭಿಮಾನಿಗಳ ಜೊತೆ ಮಾತನಾಡಿ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ Hanumantha.